ಇಲ್ಲ, ಇಲ್ಲ, ಚೆನ್ನಾಗಿತ್ತು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಸಾಯಂಕಾಲ ಆಗೋಗ್ಬಿಟ್ಟಿದೆ. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋಂಥದ್ದು, ಅಂದರೆ ಇಂಟ್ರಡಕ್ಷನ್ ತಗೊಂತಾ ಇರೋಂಥದ್ದು. ಬಟ್ ಆದರೆ ಬೇರೆ ಬೇರೆ ಕ್ಲಿಪ್ಸ್ ಎಲ್ಲ ತಗೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಹೇಗಿತ್ತು, ನಾನು ಇವತ್ತು ಒಂದು ವಿಡಿಯೋ ಹಾಕಿದ್ದೆ. ಯಾರ ಬಗ್ಗೆನೂ ನನಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ. ಸದ್ಯ ನಂದನ್ನೇ ನಾನು ನೋಡ್ಕೊಂಡ್ರೆ ಸಾಕಾಗಿತ್ತು. ಬಟ್ ಆದರೆ ಅನಿವಾರ್ಯ, ನಾನು ಸುಮ್ಮನೆ ಇದ್ರೂ ಕೂಡ ನನ್ನ ಒಂದು ಕೈಲಾದ ಮಟ್ಟಿಗೆ ನಾನು ಇಷ್ಟು ಹಾರ್ಡಾಗಿ ಕೆಲಸ ಮಾಡ್ತೀನಿ. ಅದ್ರ ಬಗ್ಗೆ ಮಾತಾಡಿದಾಗ ನನಗೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ಮಾತಾಡಿದೆ ಅಷ್ಟೇ. ಬಿಟ್ಟರೆ ನನಗೆ ಯಾರ ಬಗ್ಗೆನೂ ಮಾತಾಡಬೇಕು ಅಂತ ಇಷ್ಟನೂ ಇಲ್ಲ. ಬೇರೆಯವ್ರ ಬಗ್ಗೆ ಸುಮ್ಮನೆ ಮಾತಾಡೋಂಥದ್ದು ಏನಕ್ಕೆ ಅಂತ ಅಷ್ಟೇನೆ. ಅದು ನನಗೆ ಅಗತ್ಯ ಇತ್ತು ಅಂದರೆ ಮಾತ್ರ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು, ಮಾತಾಡಬೇಕು. ಬಟ್ ಯೂಟ್ಯೂಬ್ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದ್ರಿಂದ ನನ್ನ ಒಂದು ವ್ಯೂವರ್ಸ್ಗೋಸ್ಕರ ನಾನು ಹಾರ್ಡಾಗಿ ವರ್ಕ್ ಮಾಡಿ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ನಾನು ಕೂಡ ತುಂಬಾನೇ ಕಷ್ಟಪಡ್ತಾ ಇದ್ದೀನಿ. ನನಗೂ ಕೂಡ ಆ ಒಂದು ಕಷ್ಟದಲ್ಲೂ ಖುಷಿ ಇದೆ ನನಗೆ ತುಂಬ. ಏನಕ್ಕೆ ಅಂತಂದ್ರೆ ನನಗೂ ಕೂಡ ಆ್ಯಕ್ಟಿಂಗ್ ಅಥವಾ ಮಾತಾಡೋದು, ಮಾತಿನ ಚಕಮಕಿ ಅಂತ ತಪ್ಪೋ ಸರಿನೋ ಗೊತ್ತಿಲ್ಲ, ಆದ್ರೂ ಅಷ್ಟಾಗಿ ನಾನು ತಪ್ಪು ಮಾತಾಡೋದಿಲ್ಲ ಅನ್ಕೊಂತೀನಿ. ಬಟ್ ಆದರೆ ಏನಾದರೂ ಅಲ್ಲಿ ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತಪ್ಪು, ಕ್ಲಾರಿಫಿಕೇಶನ್ ಏನಾದರೂ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ಟೇಕ್ ಇದೆ, ದಯವಿಟ್ಟು ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂಗೆ ಮಾತಾಡೋದಕ್ಕೆ ಇಷ್ಟ.
ಅಥವಾ ಒಂದು ವಿಡಿಯೋ ಮಾಡೋದಕ್ಕೂ ಇಷ್ಟ. ಬಟ್ ಆದರೆ ನನಗೆ ಒಂದು ಇಷ್ಟವಾದ ಒಂದು ಪ್ರೊಫೆಷನಲ್ ಅಂತ ನಾನು ತಗೊಂಡಿದ್ದೀನಿ. ಬಟ್ ಆದರೆ ಇನ್ನೊಬ್ಬರ ಅನಿಸಿಕೆ ತಗೊಂಡು ಇನ್ನೊಬ್ಬರಿಗೆ ಮನಸ್ಸಿಗೆ ಇಷ್ಟ ಆಗುತ್ತೆ ಇಲ್ಲ ಅದನ್ನು ತಗೊಂಡು ನಾನು ಬದುಕ್ತಾ ಇಲ್ಲ, ನಾನು ಇನ್ನೊಬ್ರಿಗೂ ತೊಂದರೆನೂ ಕೊಡ್ತಾ ಇಲ್ಲ. ಹಂಗಿರುವಾಗ ನನ್ನ ಬಗ್ಗೆ ಮಾತಾಡಿದಾಗ ಬೇಜಾರಾಗೇ ಆಗುತ್ತೆ. ಹಾಗಾಗಿ ಒಂದೆರಡು ಮಾತು ಇವತ್ತಿನ ಒಂದು ವಿಡಿಯೋದಲ್ಲಿ ಹಾಡಬಾರ್ದು ಅನ್ನೋ ಥರನೇ ಇದ್ದಿದ್ದು, ಹಾಡಬೇಕಾಯ್ತು, ಏನು ಮಾಡೋಕ್ಕಲ್ಲ, ಅವ್ರಾಗ ಅವರೇ ಹಾಡಿಸ್ತಾರೆ ಹಂಗಿದ್ದಾಗ. ಆದರೆ ನನಗೆ ನನ್ನ ಒಂದು ವ್ಯೂವರ್ಸ್ ಹಿಂದೆ ಹೇಳಿದ್ರು, ನೀವು ಯಾವಾಗಲೂ ಅಳೋದನ್ನೇ ಹಾಕ್ಬಿಡ್ರಿ, ಗೋಳಾಡೋದನ್ನೇ ಹಾಕ್ಬಿಡ್ರಿ, ನಿಮ್ಮ ಒಂದು ನೋವಿನ ಕಥೆನೇ ಹೇಳಿದ್ರೆ ನಮಗೂ ಬೋರ್ ಹೊಡೆಯುತ್ತೆ, ನಾವು ಬರೋದೇ ಅಪರೂಪಕ್ಕೆ, ಈ ಥರ ವೀಡಿಯೋಸ್ ಹಾಕಿದ್ರೆ ಹೆಂಗೆ ಅಂತ ಹೇಳಿದ್ರು. ಅವ್ರು ಹೇಳಿದ ಮಾತಿನ ಪ್ರಕಾರ ನಾನು ಅವತ್ತಿಂದ ನಾನು ಜಾಸ್ತಿ ಅಳೋದೆಲ್ಲ, ನಾನು ಯಾವುದು ನೋವೇ ಹೇಳ್ಕೊಂಡಿಲ್ಲ. ಇದು ಅನಿವಾರ್ಯವಾಗಿ ಹೇಳಿದಂಥ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ. ಅದಕ್ಕಾಗಿ ಇನ್ನೊಮ್ಮೆ ನಾನು ಸಾರಿ ಕೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಇವಾಗ ಆ ಒಂದು ಟಾಪಿಕ್ನ ನಾನು ನೀವು ಬಿಟ್ಬಿಡೋಣ, ಬ್ಯಾಡ್ ಕಮೆಂಟ್ ಬಗ್ಗೆ ನಾನು ಮಾತಾಡೋದಿಲ್ಲ, ಅದ್ರ ಬಗ್ಗೆ ಸಾರಿ ಕೇಳಿದ್ದೀನಿ, ಓಕೆನಾ? ಹಾಗೆ ಇವತ್ತು ನಾನು ಬೆಳಿಗ್ಗೆ ನಾನು ವಿಡಿಯೋನ ಇಂಟ್ರೊಡಕ್ಷನ್ ಕೊಟ್ಟಿರಲಿಲ್ಲ, ಬೆಳಿಗ್ಗೆ ನಾನು ವಿಡಿಯೋದಲ್ಲಿ ಇಂಟ್ರೊಡಕ್ಷನ್ ಕೊಟ್ಟಿರಲಿಲ್ಲ. ಬಟ್ ಆದರೆ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಏನು ತೊಗೊಂಡಿದ್ದೆ, ಏನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಏನು ಅಡುಗೆ ಮಾಡಿದೆ, ಅದನ್ನು ಒಂದು ಸ್ಪೆಷಲ್ ಆಗಿ ನಾನು ಮಾಡಿರೋಂಥ ಅಡುಗೆ ನನ್ನ ಒಂದು ಕೈ ರುಚಿಯಿಂದ ನಾನು ಏನೆಲ್ಲ ಹಾಕ್ತೀನಿ, ನೀವೆಲ್ಲ ಏನೇ ಹೆಂಗೆ ಮಾಡ್ತೀರ ಅನ್ನೋದು ಕೂಡ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಹೇಗೆ ಮಾಡ್ತೀನೋ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ welcome back to once again Rani Kannada vlogs, ಓಕೆನಾ? ನೀವು ಹೋಗಿ ಅದನ್ನ ನೋಡ್ಕೊಂಬನ್ನಿ, ಮತ್ತೆ ನಾನು ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್. ಚಿಕನ್ ಸಾಂಬಾರು ಇನ್ನೂ ಹಂಗೆ ಇದೆ. ನಮ್ಗೆ 1.5 ಕೆಜಿ ಒಂದು ಮಿನಿಮಮ್ ಅಂದರೆ ಒಂದು ಫಾರಂ ಕೋಳಿ ಕೊಯ್ಸ್ತೀವಿ ಅಂದರೆ ಮಿನಿಮಮ್ ಅಂದರೆ 1.5 ಕೆಜಿ ಇರುತ್ತೆ. ಆ ಚಿಕನ್ನು ಸಾಂಬಾರು ಎಲ್ಲ ಹಾಗೆ ಇದೆ. ಹಂಗಾಗಿ ಅದನ್ನು ನಾನು ಸವಿಸ್ಬೇಕು ಅಂತಂದರೆ ದೋಸೆ ಹಾಕಬೇಕು, ಇಲ್ಲ ಚಪಾತಿ ಮಾಡಬೇಕು. ಚಪಾತಿ ಆಬ್ವಿಯಸ್ಲಿ ಡೈಲಿ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಬರೀ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ದೋಸೆ ಮಾಡ್ಕೊಡಮ್ಮ ಅಂದು ನೆನ್ನೆ ಅಕ್ಕಿ ನೆನೆ ಹಾಕೋದನ್ನು ಮರ್ತ್ಬಿಟ್ಟೆ. ಹಾಗಾಗಿ ಇವಾಗ ಇನ್ಸ್ಟೆಂಟಾಗಿ ನಾನು ದೋಸೆ ಮಾಡ್ತಾ ಇದ್ದೀನಿ. ಆ ದೋಸೆ ನಾನು ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಿಲ್ಲ, ಸಿಂಪಲಾಗೆ ಮಾಡ್ತಾ ಇರೋಂಥದ್ದು. ಇದಕ್ಕೆಲ್ಲ ನಾನು ಗಾರ್ನಿಷ್ ಆಗಿ ಏನು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ಹಸಿರುಗಾಯಿ ಈ ಥರದ್ದು ಏನೂ ಹಾಕಲ್ಲ, ಜೀರಿಗೆ ಆ ಥರದ್ದು ಏನೂ ಹಾಕಲ್ಲ, ಸಿಂಪಲಾಗಿ. ಯಾಕಂದ್ರೆ ಚಿಕನ್ ಸಾರಿಗೆ ಮ್ಯಾಚ್ ಆಗಬೇಕು ಅದು. ಅದೆಲ್ಲ ಹಾಕ್ಬಿಟ್ಟು ನಾವು ಚಿಕನ್ ಸಾರಿಗೆ ಗಾರ್ನಿಷ್ ಮಾಡಿ ಅಥವಾ ಕೊತ್ತಂಬರಿ ಸೊಪ್ಪು, ಆಮೇಲೆ ಏನು ಕ್ಯಾರೆಟ್ ತುರಿ, ಈರುಳ್ಳಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಮಾಡಿದರೆ ಅದು ಚಿಕನ್ ಸಾರಿಗೆ ಅಷ್ಟೊಂದು ಸೂಟಬಲ್ ಅಲ್ಲ ಅನ್ನೋ ಒಂದು ನನ್ನ ಒಂದು ಅನಿಸಿಕೆ ಮಾತ್ರ. ಹಾಗಾಗಿ ಇವಾಗ ನಾನು ಯಾವ ಥರ ಮಾಡ್ತಾ ಇದ್ದೀನಿ ಗೊತ್ತಾ ದೋಸೆ? ಈ ದೋಸೆ ರವೆ ದೋಸೆ, ರವೆ ವಿತ್ ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಏನಂದರೆ ಆಬ್ವಿಯಸ್ಲಿ ಹೇಳ್ಬೇಕು ಅಂದರೆ ಅಕ್ಕಿ ಹಿಟ್ಟು ಖಾಲಿಯಾಗಿದೆ, ಅಕ್ಕಿನ ನಾನು ಮಾಡಿಸ್ಬೇಕು, ಈಗ ಸದ್ಯಕ್ಕೆ ಆಗಲ್ಲ. ಹಾಗಾಗಿ ಮನೇಲಿ ಏನಿದೆ ಅಲ್ವಾ ಅದನ್ನೇ ನಾನು ಮಾಡ್ತಾ ಇರೋಂಥದ್ದು. ಇವಾಗ ರವೆನ ನೆನಾಕಿದ್ದೆ, ಇದನ್ನ ನೆನಾಕಿ ಸುಮಾರು ಒಂದು 3/4 ಗಂಟೆ ಆಗಿದೆ ಫ್ರೆಂಡ್ಸ್. ಈ ರೀತಿ ನೆಂದಿದೆ ನೋಡಿ, ನೋಡಿ ಈ ರೀತಿ ನೆಂದಿದೆ ಇದು. ಆಯ್ತಾ? ಇನ್ಸ್ಟೆಂಟಾಗಿ ದೋಸೆ ಬೇಕು ಅವಳಿಗೆ ಇವಾಗ. ಇವಾಗ ನಾನು ಇದಕ್ಕೆ ಮೈದಾ ಹಿಟ್ಟನ್ನ ಹಾಕೋತೀನಿ ಫ್ರೆಂಡ್ಸ್.
ಸಾಕು ನಮ್ಮಿಬ್ಬರಿಗೆ, ಅನ್ನನೂ ಮಾಡಿದ್ದೀನಿ, ಹಾಗಾಗಿ ಈಗ ಬೇಗ ಅದು ಖಾಲಿ ಆಗಬೇಕು, ಸುಮ್ಮನೆ ಮಿಕ್ಸೋದು ಬೇಡ ಅಂತ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾ, ಇದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾನು ಹಾಕ್ತಾ ಇದ್ದೀನಿ, ಆಯಿತಾ. ಇವಾಗ ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಒಂದು ಬೀಟರಿಂದ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊತೀನಿ. ಏನಕ್ಕೆ ಅಂದರೆ ಗಂಟು ಆಗಬಾರ್ದು ನೋಡಿ, ಗುಂಟು ಗಂಟು ಈ ಮೈದಾ ಹಿಟ್ಟು ಹಾಕಿರೋದ್ರಿಂದ ಅದು ಈಸಿಯಾಗಿ ಗುಲ್ಟು ಗಂಟು ಆಗ್ಬಿಡುತ್ತೆ. ಮಿಕ್ಸ್ ಮಾಡಿ ನಾವು ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು ಟೈಮ್. ಹಾಗಾಗಿ ಈ ಥರ ಮಾಡಿ ಆಮೇಲೆ ನಾವು ನೀರು ಹಾಕೋದ್ರಿಂದ ಅದು ಅಷ್ಟೊಂದು ಗಂಟು ಆಗೋದಿಲ್ಲ. ಸಾಕು ಇಬ್ಬರಿಗೆ ನಮಗೆ ಎರಡೆರಡು ದೋಸೆ ಅಂತ ಆದರೆ ಸಾಕು. ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇದ್ದೀನಿ. ಇನ್ಸ್ಟೆಂಟಾಗಿ ಒಂದು ದೋಸೆ ನನ್ನ ಮಗಳಿಗೆ ರವೆ ದೋಸೆ. ಇದಕ್ಕೆ ಮೈದಾ ಹಿಟ್ಟು ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂದರೆ ಅದು ದೋಸೆ ಅನ್ನೋದು ನೀಟಾಗಿ ಬರಬೇಕಲ್ವಾ, ಹಂಗಾಗಿ ನೋಡಿ ಈ ರೀತಿ ಗಂಟು ಗಂಟು ಇಲ್ದಿರೋ ಥರ ಆಗಿ ರೆಡಿ ಆಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ಸಾಕು, ಬೇಜಾನಾಗೋಯ್ತು. ಇವಾಗ ಎಂಚಿಡಬೇಕು.
ಫ್ರೆಂಡ್ಸ್, ಈ ಒಂದು ಹಿಟ್ಟು ಬ್ಯಾಟರ್ ಏನಿದೆ ಅಲ್ವಾ, ದೋಸೆ ಬ್ಯಾಟರು ಸೇಮ್ ಒಳ್ಳೆ ದೋಸೆ ಥರನೇ ಬಂದಿತ್ತು. ಇನ್ಸ್ಟೆಂಟಾಗಿ ರೆಡಿಯಾಗಿದ್ದಂಥ ಒಂದು ದೋಸೆ ಬ್ಯಾಟರ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಸ್ವಲ್ಪ ರವೆ ಇತ್ತು ಅಂದರೆ ಅಥವಾ ಮೈದಾ ಹಿಟ್ಟಿತ್ತು ಅಂದರೆ, ಇಲ್ಲಾಂದರೂ ಅಕ್ಕಿ ಹಿಟ್ಟಿತ್ತು ಅಂದ್ರೂ ಹಾಕೋಬೋದು, ಗೋಧಿ ಹಿಟ್ಟಿತ್ತು ಅಂದ್ರೂ ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿ ಬೇಗನೆ ಇನ್ಸ್ಟೆಂಟಾಗಿ ಮಾಡಿದಂಥ ದೋಸೆ ಬೇಗನೆ ಪ್ರಿಪೇರ್ ಆಗುತ್ತೆ. ಇದಕ್ಕೆ ನಾನು ಅಕ್ಕಿ ನಾನು ಹಾಕೋವಂಥದ್ದು ಮರ್ತುಬಿಟ್ಟೆ. ನಾನು ದೋಸೆ ಮಾಡು ಅಂತ ಹೇಳಿದ್ಲು ನನ್ನ ಮಗಳು, ಅಮ್ಮ ದೋಸೆ ಮಾಡಿಕೊಡು ನನಗೆ ಚಿಕನ್ ಸಾರಿಗೆ ಅಂತೇಳಿ. ಬಟ್ ಆದರೆ ನಾನು ಮರ್ತುಬಿಟ್ಟೆ. ಹಂಗಾಗಿ ಏನು ಮಾಡೋದು, ನನ್ನ ಮಗಳು ದೋಸೆ ಕೇಳಿದ್ಲಲ್ಲ, ಅವಳು ಜಾಸ್ತಿ ರೇರ್, ಅವಳಿಗೂ ಏನು ಇದೇ ಬೇಕು ಅಂತ ಕೇಳೋಂಥದ್ದು ರೇರು, ಕೇಳೋದೇ ರೈಸ್ ಐಟಮ್. ಅದರಲ್ಲಿ ಈ ದೋಸೆ ಮಾಡುವಂಥದ್ದು, ದೋಸೆ ಬಲವಂತ ಮಾಡಿ ತಿನ್ನಿಸ್ಬೇಕು, ಅವಳನ್ನ ಪ್ರಿಪೇರ್ ಮಾಡಬೇಕು. ನಾಳೆ ದೋಸೆ ಮಾಡ್ತೀನಿ, ನಾಳೆ ಒಂದಿನ ತಿನ್ನಮ್ಮ, ಸಾಯಂಕಾಲಕ್ಕೆ ಬೇರೆ ಏನಾದರೂ ಮಾಡ್ತೀನಿ ಹೀಗೆ ಅಂತ ಏನಾದರೂ ಪೂಸಿ ಹೊಡೆದ್ರೆ ಅವತ್ತಿನ ಒಂದು ದಿನ ನಾನು ದೋಸೆ ಮಾಡೋ ಅಂಥದ್ದು. ಅದರಲ್ಲೇ ಅವಳು ಚಿಕನ್ ಸಾರಿಗೆ ದೋಸೆನೇ ಕೇಳಿದ್ದು ಅಂತ ಅಂದರೆ ಅಪರೂಪ.
ಸಾಕು ತೆಗಿಲ್ಲ, ಸಾಕು ತೆಗಿಲ್ಲ, ಸಾಕು ತೆಗಿಯಮ್ಮ.
ಅದಕ್ಕೆ ನಾನು ಎಂಥ ಕೆಲಸ ಮಾಡಿಬಿಟ್ಟೆ ಅಲ್ಲ, ನಾನು ಬ್ಯಾಟರು ಕೂಡ ಇರಲಿಲ್ಲ ಫ್ರಿಜ್ಜಲ್ಲಿ.
ವಾ, ಸಖತ್ತಾಯ್ತು. ಅಕ್ಕಿ ರೊಟ್ಟಿ ಥರ.
ಮಾಡಿದ್ದಂಥದ್ದು. ಈಗ ಡೀಸೆಂಟಾಗಿ ನಾನು ದೋಸೆ ಮಾಡಿದ್ದಂಥದ್ದು ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಹಾಗಾಗಿ ಹೆಂಗೆ ಮಾಡೋದು ಏನು ಮಾಡೋದು ಅಂತಂದಾಗ ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡಿದ್ದಂಥದ್ದು.
ಹಾಂ, ಚೆನ್ನಾಗಿದೆ.
ಏನು ಅಂತಂದರೆ ಈ ಒಂದು ಮೈದಾ ಹಿಟ್ಟನ್ನ ಯೂಸ್ ಮಾಡಿ ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು, ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಅದನ್ನು ರೆಡಿ ಮಾಡಿಸ್ಬೇಕು.
ಇವಾಗ ತಿನ್ನಕ್ಕೆ ಹಾಕೋಬೇಕಾ? ಯಾವ್ಯಾವ ತಿಂತೀಯ, ಯಾವ್ಯಾವ ಹಾಂ, ಯಾವ್ಯಾವ ತಿಂತೀಯ, ಯಾವ್ಯಾವ ಬರ್ತೇನೆ ನಾಲ್ಕದಂತ ತಿಂತೀನಿ.
ನಾನು ಅದೆಲ್ಲ ವಾಶ್ ಮಾಡಿ ಒಣಗಿಸಿ ಅದೆಲ್ಲ ರೆಡಿ ಆಗದ ಕಾರಣ ನನ್ನ ಮನೇಲಿ ಅಕ್ಕಿ ಹಿಟ್ಟು ಖಾಲಿಯಾಗದ ಆಗಿರೋ ಕಾರಣ ನಾನು ಮೈದಾ ಹಿಟ್ಟನ್ನ ಯೂಸ್ ಮಾಡಿ ಅದಕ್ಕೆ ಸ್ವಲ್ಪ ಕ್ರಿಸ್ಪಿನೆಸ್ಸಿಗೆ ನಾನು ರವೆನ ಯೂಸ್ ಮಾಡ್ಕೊಂಡಿದ್ದಂಥದ್ದು.
ಹಾಂ, ಸ್ಟಾರ್ಟ್. ಇಲ್ಲ. ಹಾಂ, ತಿಳಿ ಬಸ್ ಬಸ್ ಬಸ್.
ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಏನು ಸಖತ್ತಾಗಿತ್ತು ಅಂತಂದರೆ ಎಮರ್ಜೆನ್ಸಿಗೆ ಅಂದರೆ ನಾವು ನಿಜವಾಗ್ಲೂ ಮನೇಲಿ ದೋಸೆ ಹಿಟ್ಟು ಮಿಕ್ಕಿದರೆ ಏನು ದೋಸೆ ತಯಾರಾಗುತ್ತೆ ನೋಡಿ, ಅದೇ ಥರ ಇತ್ತು. ನಿಮಗೆ ಇನ್ನೂ ಸ್ಮೂತ್ ಬೇಕು ಅಂದರೆ ಮಾತ್ರ ಸ್ವಲ್ಪ ಸೋಡಾ ಪುಡಿನ ಆ್ಯಡ್ ಮಾಡ್ಕೋಬೋದಾಗುತ್ತೆ. ನನಗಂತೂ ಕ್ರಿಸ್ಪಿನೆಸ್ಸೇ ಇಷ್ಟ ಆಗಿತ್ತು. ಹಾಗಾಗಿ ನಾವು ಕ್ರಿಸ್ಪಿನೆಸ್ಸೇ ಇರಲಿ ಅಂತೇಳಿ ಸ್ವಲ್ಪ ರವೆನ ಜಾಸ್ತಿ ಮುಂದಾಗಿ ಹಾಕಿದ್ದೆ ಅಲ್ವಾ, ಒಂದು ಕ್ರಿಸ್ಪಿನೆಸ್ಸೇ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತೇಳಿ ಈ ರೀತಿ ಒಂದು ಮೀಡಿಯಮ್ ಆಗಿತ್ತು ಅದು ಸ್ಮೂತ್ನೆಸ್ ಎಲ್ಲನೂ ಕೂಡ. ಈ ಒಂದು ಚಿಕನ್ ಸಾರಿಗೆ ದೋಸೆ ಅಥವಾ ಚಪಾತಿ ಚೆನ್ನಾಗಿರುತ್ತೆ. ಈ ವಾರ ಫುಲ್ಲು ನಾನು ಚಪಾತಿನೇ ಮಾಡಿದ್ದೆ. ಹಂಗಾಗಿ ಚಪಾತಿ ಚಟ್ನಿ ಈ ಥರನೇ ಮಾಡಿದ್ದೆ. ಅಥವಾ ಸೋಯಾಬೀನು ಹಾಕಿನೂ ಕೂಡ ಮಾಡಿದ್ದೆ. ಆ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸೋಯಾಬೀನ್ ಹಾಕಿ ಚಪಾತಿ ಮಾಡಿದ್ದೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ, ಎಲ್ಲೋ ಮಿಸ್ ಆಗಿಬಿಡ್ತು, ನಾನೇ ಎಲ್ಲೋ ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಯಾವುದೋ ಒಂದು ಸ್ಟೋರೇಜ್ ಆಗಿದೆ ಅಂತೇಳ್ಬಿಟ್ಟು. ಹಾಗಾಗಿ ಆ ಒಂದು ಸೋಯಾಬೀನ್ ಪಲ್ಯನ ನಾನು ಮಿಸ್ ಮಾಡಿಕೊಂಡೆ, ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋಂಥದ್ದು. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸೋಯಾಬೀನ್ ಪಲ್ಯನ ಫ್ರೆಂಡ್ಸ್. ಆಗಲೂ ಕೂಡ ಚಪಾತಿ ಮಾಡಿದ್ದೆ. ಹಾಗಾಗಿ ನಾನು ಚಪಾತಿ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ, ಬಟ್ ಅವಳೂ ಕೂಡ ಕೇಳಲಿಲ್ಲ. ವಾರ ಫುಲ್ಲು ಅವಳು ಚಪಾತಿನೇ ತಿಂದಿದ್ದರಿಂದ ಅವಳು ದೋಸೆ ಮಾಡಮ್ಮ ಚಿಕನ್ ಸಾಂಬಾರಿಗೆ ಅಂತ ಹೇಳಿದ್ಲು. 1.5 kg ಅಂದರೆ ನನಗೂ ನನ್ನ ಮಗಳು ಬೇಜಾನಾಗೋಗುತ್ತೆ, ಅದು 2 ದಿನದವರೆಗೂ ತಿಂತೀವಿ ನಾವು. ಹಾಗಾಗಿ ಅದಕ್ಕೆ ನಾನು ಏನಾದರೂ ನೆಕ್ಸ್ಟ್ ಡೇಗೆ ಚಪಾತಿನೋ ದೋಸೆನೇನಾದರೂ ಮಾಡೋಂಥದ್ದು. ಈ ಒಂದು ಇನ್ಸ್ಟೆಂಟಾಗಿ ಮಾಡಿದಂಥದ್ದು ಸಿಂಪಲ್ ದೋಸೆ ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಎಮರ್ಜೆನ್ಸಿಗೆ ತಕ್ಷಣಕ್ಕೆ ಈಸಿಯಾಗಿ ದೋಸೆ ಪ್ರಿಪೇರ್ ಆಗಿಬಿಡುತ್ತೆ. ಯಾವುದೇ ಒಂದು ಅಕ್ಕಿ ನೆನೆ ಹಾಕಬೇಕು ಅಥವಾ ರುಬ್ಬಬೇಕು, ಉದ್ದಿನಬೇಳೆ ಇಲ್ಲ, ಕಡಲೆಬೇಳೆ ಇಲ್ಲ, ಈ ಥರದ್ದು ಯಾವುದೇ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರೂ ಕೂಡ ಅದು ಟೆನ್ಷನ್ನೇ ಬೇಡ ನಿಮಗೆ. ಇನ್ಸ್ಟೆಂಟಾಗಿ ಮಕ್ಕಳಿಗೆ ಮನೆಯಲ್ಲಿ ದೋಸೆನ ಈ ರೀತಿ ಕ್ರಿಸ್ಪಿಯಾಗಿ ಮಾಡಿಕೊಡ್ಬೋದು ಫ್ರೆಂಡ್ಸ್. ಅಕ್ಕಿ ಹಿಟ್ಟಿತ್ತು, ಆಮೇಲೆ ಈ ಒಂದು ರವೆ ಇತ್ತು ಅಂದರೆ ಅಷ್ಟೇ ಸಾಕು. ಒಂದು 10 ನಿಮಿಷ ಮುಂಚೆ ನೀವು ಆ ರವೆನ ನೆನೆಹಾಕಬೇಕಾಗುತ್ತೆ ಅಷ್ಟೇ. ರವೆ ಏನಕ್ಕೆ ತಕ್ಷಣ ನಾವು ಮಿಕ್ಸ್ ಮಾಡಿಬಿಟ್ಟು ಒಯ್ಯೋದಕ್ಕಾಗಲ್ಲ, ತುಂಬಾ ಕ್ರಿಸ್ಪಿ ಆಗ್ಬೋದು ಅಥವಾ ತಿನ್ನೋದಕ್ಕೆ ಗಟ್ಟಿ ಅನಿಸ್ಬೋದು ತುಂಬಾ. ಅದಕ್ಕಿಂತ ನಾವು ನೆನಾಕ್ಬಿಟ್ರೆ ತುಂಬಾ ಸ್ಮೂತ್ ಆಗುತ್ತೆ. ಬಟ್ ಸ್ಮೂತ್ ಆದರೂ ಕೂಡ ಕ್ರಿಸ್ಪಿನೆಸ್ಸೇ ಕೊಡುತ್ತೆ ಅದು ದೋಸೆಯಲ್ಲಿ. ಹಾಗಾಗಿ ಒಂದು 10ರಿಂದ 15 ನಿಮಿಷ ನಾವು ರವೆನ ನೆನೆಸಿ ಇಡೋದು ಬೆಟರ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಚಿಕನ್ ಸಾಂಬಾರಿಗೆ ಈ ಒಂದು ದೋಸೆ ಕಾಂಬಿನೇಷನ್ ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇವಾಗೆಲ್ಲ ಊಟ ಎಲ್ಲ ಆದ ನಂತರ ನಾನು ಮಾಡಿದ್ದಂಥದ್ದು ಇವತ್ತಿನ ಒಂದು ಅಡುಗೆ. ಸಾಯಂಕಾಲದ್ದೆಲ್ಲ ಏನಿತ್ತಲ್ವ ಆ ಕೆಲಸ ಅಡುಗೆ ಎಲ್ಲನೂ ಮುಗಿಸಿ ಪಾತ್ರೆ ತೊಳೆದು ಸ್ವಲ್ಪ ಎಲ್ಲ ಹೋಗಬೇಕಾಗಿತ್ತು ಬೆಳಿಗ್ಗೆ. ಹಾಗಾಗಿ ಇವತ್ತು ಯಾವುದು ಕೆಲಸ ಪೆಂಡಿಂಗ್ ಉಳ್ಕೋಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ನೀಟ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಹಾಗೆ ಮನೇಲಿ ಸ್ವಲ್ಪ ಜ್ಯೂಸು ಅದು ಇದು ಎಲ್ಲ ಮಿಕ್ಸಿಗೆ ಹಾಕೋದ್ರಿಂದ ಇರುವೆಗಳು ಕಾಣಿಸ್ಕೊಂಡ್ಬಿಟ್ಟಿತ್ತು. ಈ ಒಂದು ಮಿಕ್ಸಿನಲ್ಲಿ ಯಾವತ್ತೂ ಕಾಣಿಸಿರಲಿಲ್ಲ ಇಷ್ಟೊಂದು. ಏನು ಅಂಥ ದೊಡ್ಡ ಮೇಜರ್ ಗಲೀಜು ಅಂತ ಏನೂ ಆಗಿಲ್ಲ. ಸ್ವಲ್ಪ ಅದು ಬೀಟ್ರೋಟ್ ಜ್ಯೂಸು ಆ ಥರದ್ದೆಲ್ಲ ಸ್ವಲ್ಪ ಕೂತಿರೋಂಥದ್ದು. ಆ ಒಂದು ಸ್ವೀಟ್ನೆಸ್ಸು, ಬೀಟ್ರೋಟ್ ಜ್ಯೂಸ್ ಮಾಡ್ತೀವಲ್ವ, ಆ ಒಂದು ಜ್ಯೂಸಿನ ಒಂದು ಸ್ವೀಟ್ನೆಸ್ಸು, ಆ ಒಂದು ಸ್ವೀಟಿಗೆ ಈ ಇರುವೆಗಳು, ಕಪ್ಪು ಇರುವೆಗಳು ತುಂಬಾ ಹರಡ್ಕೊಂಡ್ಬಿಟ್ಟಿದ್ವು. ನಾನು ಒಂದು ಹಿಂದಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ತುಂಬಾ ಇರುವೆಗಳು ಆಗ್ಬಿಟ್ಟಿದ್ದಾವೆ, ಮಿಕ್ಸಿ ಮುಟ್ಟಕ್ಕೆ ಕೊಡ್ತಾಯಿಲ್ಲ ಅಥವಾ ಈ ಅಡುಗೆ ಮನೆ ಶೆಲ್ಫ್ ಹತ್ರ ನಿಲ್ಲೋಕೆ ಕೊಡ್ತಾಯಿಲ್ಲ, ಸ್ಪ್ರೆಡ್ ಆಗಿಬಿಟ್ಟಿದ್ದಾವೆ ಅಂತೇಳಿ. ಹಾಗಾಗಿ ಇದನ್ನು ಕೂಡ ಟೈಮ್ ಇರಲಿಲ್ಲ, ತುಂಬಾ ಕತ್ಲಾಗೋಗಿತ್ತು. ಸುಮಾರು ಅಲ್ಲೇ 8:45ರಿಂದ ನಾವು ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳೆದೆಲ್ಲ ಆರಾಮಾಗಿದ್ದ ನಂತರ 8:45 ಮೇಲೆ ನಾನು ನೈಟ್ ಈ ಒಂದು ಮಿಕ್ಸಿನ ರೆಡಿ ಮಾಡ್ತಾರಂಥದ್ದು. ಕಾರಣ ನನಗೆ ಟೈಮೇ ಸಿಗೋದಿಲ್ಲ, ಬೇರೆ ಅಷ್ಟೊಂದು ನಾನು ಬ್ಯುಸಿ ಇರ್ತೀನಿ. ಅದು ಏನು ಬ್ಯುಸಿ ಹಾಗಾಗಿ ಅಂತ ನೆಗೆಟಿವಾಗಿ ಥಿಂಕ್ ಮಾಡೋರಿಗೆ ಮಾತ್ರ ಹಾಗೆ ಅನಿಸುತ್ತೆ. ಬಟ್ ಆದರೆ ಈ ಒಂದು ಕೆಲಸ ಹಾರ್ಡ್ ವರ್ಕ್ ನಮಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನು ಒಂದು ಯಾವುದೇ ಒಂದು ಬ್ಯಾಡ್ ಕಮೆಂಟು ತುಂಬ ಹರ್ಟಾದರೆ ಮಾತ್ರ ಮಾತಾಡೋದು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ನಾನು ಈ ಪ್ರೊಫೆಷನಲ್ಗೆ ಇಳಿಬೇಕಾದ್ರೇ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು ಅನ್ನೋ ಒಂದು ನಿರ್ಧಾರ ಮಾಡೇ ಬಂದಿದ್ದಂಥದ್ದು. ಆದರೆ ಬಟ್ ನನ್ನ ಹಾರ್ಡ್ ವರ್ಕಿಗೆ ಬೆಲೆ ಇಲ್ಲ ಅಂದಾಗ ನನಗೆ ತುಂಬ ಬೇಜಾರು ಅನ್ನಿಸ್ತು. ನಾನು ಮಾಡ್ತಿರೋದೇ ಇದೇ ಒಂದು ಲೈಕ್ಸು, ವ್ಯೂಸು, ಒಂದು ಸಬ್ಸ್ಕ್ರೈಬರು, ಒಂದು ಒಳ್ಳೆ ಕಮೆಂಟಿಗೋಸ್ಕರ ನಾನು ತುಂಬಾ ಆತುರ ಅಥವಾ ಈ ಒಂದು ಸ್ಟ್ರಗಲಿಂದ ನನಗೆ ಅದೆಲ್ಲ ಎಕ್ಸ್ಪೆಕ್ಟೇಷನ್ ಇದ್ದಿದ್ದರಿಂದ ನನಗೆ ಸ್ವಲ್ಪ ಬೇಜಾರಾದಂಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನನ್ನ ನೋವನ್ನ. ಹಾಗಾಗಿ ಅಷ್ಟೇ ಫ್ರೆಂಡ್ಸ್. ಇವಾಗ ಫೈನಲಿ ನನ್ನ ಒಂದು ಮಿಕ್ಸಿ ಅಂತೂ ಅಚ್ಚುಕಟ್ಟು ಆಗ್ತಾಯಿದೆ. ಈ ಒಂದು ಬೀಟ್ರೋಟಿನ ಒಂದು ಸ್ವೀಟ್ನೆಸ್ಸು ಅಲ್ಲೆಲ್ಲೂ ಇರುವೆಗಳ ಕಾಟದಿಂದ ನನಗೆ ನಿಂತ್ಕೊಳ್ಳೋಕ್ಕೆ ಕೊಡ್ತಾ ಇಲ್ಲ. ಶೆಲ್ಫ್ ಹತ್ರ ಚಪಾತಿ ಉಜ್ಜುವಾಗ, ತರಕಾರಿ ಹೆಚ್ಚುವಾಗ ಅಥವಾ ಏನಾದರೂ ಮಿಕ್ಸಿಗೆ ಹಾಕುವಾಗ ತುಂಬಾ ಕಾಟ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಇವಾಗ ನೈಟ್ ಆದರೂ ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ ಅಂದ್ರೂ ಕೂಡ ಇವಾಗ ನನಗೆ ಟೈಮೇ ಸಿಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಹೊತ್ತು ಮಾಡೋಂಥ ಕೆಲಸ, ಆರಾಮಾಗಿ ಮಧ್ಯಾಹ್ನದ ಹೊತ್ತು ಮಾಡೋಂಥ ಕೆಲಸ ಅಥವಾ ಸ್ನಾನ ಮುಗಿಸೋದಕ್ಕಿಂತ ಮುಂಚೆ ಮಾಡೋಂಥ ಕೆಲಸನ ನಾನು ಈ ಒಂದು ಟೈಮಲ್ಲಿ ಮಾಡ್ತಾ ಇರೋಂಥದ್ದು. ಈ ಟೈಮ್ is very important ಆಗಿಬಿಟ್ಟಿದೆ ನನಗೀಗ. ಹಾಗಾಗಿ ಈಗ ಕೂಡ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋಂಥದ್ದು. I swear friends, ಇವಾಗ ನಾನು ಮಧ್ಯರಾತ್ರಿ 3 ಗಂಟೆಯಲ್ಲಿ ಕೊಡ್ತಾ ಇರೋಂಥದ್ದು. ನೀವು ನನ್ನ ಒಂದು ವಾಯ್ಸಲ್ಲೇ ನೀವು ಅಬ್ಸರ್ವ್ ಮಾಡ್ಬೋದು. ಬಟ್ ನಾನು ಇವಾಗ 4 ಗಂಟೆ ಸುಮಾರು ಅಥವಾ 5 ಗಂಟೆ ಸುಮಾರಲ್ಲಿ ನಾನು ಹೊರಗಡೆ ಹೊರಟಿರೋಂಥದ್ದು. ಹಾಗಾಗಿ ನನಗೂ ಕೂಡ ಟೈಮ್ ಇರಲ್ಲ, ಹೊರಗಡೆ ಹೋದಾಗ ವಾಯ್ಸ್ ಓವರ್ ಕೊಡೋದಕ್ಕಾಗೋದಿಲ್ಲ. ಈಗ ನಾನು ಈ ವಿಡಿಯೋ ರೆಡಿ ಮಾಡಲೇಬೇಕು. ಹಿಂಗೆ ನಾನು ತುಂಬ ಹಾರ್ಡ್ ವರ್ಕಾಗಿ ಕೆಲಸ ಮಾಡ್ತಿರೋಂಥದ್ದು. ಇದನ್ನು ಕೂಡ ಹೇಳಬೇಕು ಅನ್ನೋಂಥದ್ದು ಏನೂ ಇರಲಿಲ್ಲ. ಬಟ್ ಆದರೆ ನನಗೆ ಯಾಕೋ ಹೇಳಬೇಕು ಅನ್ನಿಸ್ತು. ನಾನು ಕೆಲವೊಂದು ಟೈಮಲ್ಲಿ ನಾನು ರ್ಯಾಶ್ ಆಗಿದ್ದೀನಿ ಅಂದರೆ ಅದಕ್ಕೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು. ಹಾಗಾಗಿ ಈ ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂಥದ್ದು. ನೀವು ನೋಡ್ಬೋದು ಎಷ್ಟು ಮಿಕ್ಸಿಯಲ್ಲಿ ಯಾವ ಸಂದಿಯಲ್ಲಿ ಯಾವ ಥರ ಇದೆ ಅಂತಂದರೆ ಗಲೀಜು. ಇದಕ್ಕೆ ಚಾಕುವಿನ ಸಹಾಯದಿಂದಲೇ ಮಾತ್ರ ಈ ಒಂದು ಮಿಕ್ಸಿ ಕ್ಲೀನ್ ಆಗಿದ್ದಂತಲೇ ಹೇಳ್ಬೋದು. ಹಾಗೆ ಈ ಬೇಕಿಂಗ್ ಸೋಡಾ ಮತ್ತು ಈ ಒಂದು ಸಬೀನಾ ಇದಕ್ಕೆ ಈ ಒಂದು ಗಲೀಜು ಏನಿದೆ ಮಿಕ್ಸಿ ಒಳಗಡೆ ಇರೋಂಥದ್ದನ್ನು ಬೇಗ ಅದು ಹೊರಗಡೆ ಬರೋದಕ್ಕೆ ಸಹಾಯ ಮಾಡಿದಂಥದ್ದು. ಈ ಒಂದು ಏನಿದೆ ಬೇಕಿಂಗ್ ಸೋಡಾ ಅನ್ನೋದು ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಥರ ಸಂದಿ ಗುಂದಿಯಲ್ಲಿದ್ದರೆ ಅದೆಲ್ಲ ಕ್ಲೀನಿಶಾಗಿ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಟ್ಟೆ ತಗೊಂಡು ಚಾಕುವಿನ ಸಹಾಯದಿಂದ ನಾವು ನೀಟಾಗಿ ಒರೆಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೀವು ನೋಡ್ಬೋದು ಎಷ್ಟು ಅಚ್ಚುಕಟ್ಟಾಗಿ ರೆಡಿ ಆಗಿದೆ. ಬಟ್ ಡೈಲಿ ನಾವು ಜ್ಯೂಸ್ ಮಾಡ್ತೀವಿ ಅಂತಂದರೆ ಮಾತ್ರ ಈ ಇರುವೆಗಳ ಕಾಟ ಇದ್ದಿದ್ದೆ. ಬಟ್ ವಾರಕ್ಕೊಂದ್ಸಲನಾದರೂ ನಾವು ನೀಟ್ ಮಾಡ್ತಾಯಿದ್ರೆ ಅಷ್ಟೊಂದು ಏನು ಆಗೋದಿಲ್ಲ ಅಂತ ಅನಿಸುತ್ತೆ. ನಾನು ಕೂಡ ಇದೇ ಫಸ್ಟ್ ಟೈಮ್ ಅಲ್ವಾ ಒಂದೇ ಸಮಯ ಜ್ಯೂಸ್ ಮಾಡಿದ್ದಂಥದ್ದು, ಹಾಗಾಗಿ ನನಗೂ ಕೂಡ ಗೊತ್ತಿರಲಿಲ್ಲ. ಇರುವೆ ಎಲ್ಲ ಆಗಿ ಸ್ವಲ್ಪ ಇಲ್ಲೆಲ್ಲ ಸ್ಪ್ರೆಡ್ ಆಗೋವರೆಗೂ ನಾನು ಅಬ್ಸರ್ವೇ ಮಾಡಿರಲಿಲ್ಲ. ಆಮೇಲೆ ನಾನು ನೋಡ್ಕೊಂಡಿದ್ದಂಥದ್ದು ಅವಾಗ ನಾನು ಇದನ್ನು ಕ್ಲೀನ್ ಮಾಡಲೇಬೇಕು, ಮಾಡದೇ ಇದ್ದರೆ ಆಗೋದೇ ಇಲ್ಲ ಅನ್ನೋ ಥರ ನನಗೆ ನಿಂತ್ಕೊಳ್ಳೋಕ್ಕೆ ಅಲ್ಲೂ ಟೈಮೇ ನಿಂತ್ಕೊಳ್ಳೋದಕ್ಕೆ ಕೊಡ್ತಾಯಿಲ್ಲ ಇರುವೆಗಳು. ಆ ಥರ ಮೈ ಮೇಲೆಲ್ಲ ಹರಡೋದು ಹೀಗೆಲ್ಲ ಆದ ಕಾರಣ ನಾನು ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಚೆನ್ನಾಗಾಯಿತು ನಂದಂತೂ, ಕ್ಲೀನ್ ಆಯಿತು ಮಿಕ್ಸಿ. ತುಂಬಾ ಪಳ ಪಳ ಹೊಳಿತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿದೆ. ಹೊಸ ಮಿಕ್ಸಿ ಥರ ಚೆನ್ನಾಗಿ ಕಾಣುತ್ತೆ, ನೋಡೋದಕ್ಕೂ ಕೂಡ ನೀಟಾಗಿದೆ. ಎಲ್ಲ ಕೂಡ ಮನೆಯೂ ಅಷ್ಟೇ, ಮನೇಲಿರೋ ಐಟಮ್ಸು ಅಷ್ಟೇ, ನಾವು ಕೂಡ ಅಷ್ಟೇ ಯಾವತ್ತೂ ನೀಟ್ನೆಸ್ ಅನ್ನೋದನ್ನು ಫಾಲೋ ಮಾಡಬೇಕು. ಬಟ್ ಆದರೆ ಡೀಪ್ ಕ್ಲೀನ್ ಅಂತ ಪ್ರತಿ ಸಲನೂ ಅಥವಾ ತಿಂಗಳಿಗೊಮ್ಮೆ ಅಂತಂದರೆ ಒಂದು ಹಬ್ಬಕ್ಕೋಸ್ಕರ ಮಾಡಿದ್ರೆ ಬೆಟರ್ ಅನಿಸುತ್ತೆ. ಹಾಗೆ.
ಫ್ರೆಂಡ್ಸ್, ಈ ಒಂದು ಮಿಕ್ಸಿನ ನನ್ನ ಜ್ಯೂಸು ಅದು ಇದು ಮಾಡಿ ಮಾಡಿ ಈ ಮಿಕ್ಸಿ ಅಂದರೆ ಎಲ್ಲ ಇರುವೆ ಮೂತ್ರಕಂತ ಇತ್ತು, ಮುಟ್ಟಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ವರ್ಷದಾಗಿತ್ತು. ನಾನು ಮಿಕ್ಸಿನ ಮುಟ್ಟಿದ ತಕ್ಷಣ ಮೈ ಮೇಲೆಲ್ಲಾನು ಇರುವೆಗಳು ಓಡಾಡ್ತಾ ಇದ್ವು, ಹಿಂಗೆಲ್ಲ ತೋರ್ಕೊಂಡು ಓಡಾಡ್ತಾ ಇದ್ದೆ. ಆ ಥರ ಮುಟ್ಟಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ವರ್ಷದಾಗಿತ್ತು. ಇದಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಹಾಗೆ ಮಾಡೋಣ ಹೇಗೆ ಮಾಡೋಣ ಅಂತ ಫೈನಲಿ ನಾನು ನನ್ನ ಒಂದು ಮಿಕ್ಸಿನ ರೆಡಿ ಮಾಡಿದೆ. ಮಿಕ್ಸಿಗೆ ಇನ್ನೇನು ಜಾಸ್ತಿ ಬಳಸಿಲ್ಲ ಫ್ರೆಂಡ್ಸ್, ಈ ಒಂದು ಸಬೀನಾ ಹಾಗೆ ಈ ಒಂದು ಬೇಕಿಂಗ್ ಸೋಡಾ ಈ ಎರಡನ್ನ ಯೂಸ್ ಮಾಡಿ ಪಳ ಪಳನೆ ಹೊಳಿತಾ ಇದೆ ನನ್ನ ಒಂದು ಮಿಕ್ಸಿ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.